Hi all, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೇಗ ಎದ್ದಿದ್ದರಿಂದ ಫಸ್ಟು ಬಾಗಿಲೆಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕಿ ಆಮೇಲೆ ತಿಂಡಿಗೂ ರೆಡಿ ಮಾಡ್ಕೊಳ್ಳೋಣ, ಇವತ್ತು ಬೇ ಟೈಮೆಲ್ಲ ಇದೆ ಇನ್ನೂ ಅಂದ್ಬಿಟ್ಟು ಫಸ್ಟು ರಂಗೋಲಿಯನ್ನು ಹಾಕಿದೆ. ಇವಾಗಂತೂ ಬೆಳಗ್ಗೆ ಟೈಮ್ ತುಂಬಾ ಚಳಿ ಇದೆ, ನನಗೂ ಸ್ವಲ್ಪ ಕೋಲ್ಡ್ ಥರ ಆಗಿಬಿಟ್ಟಿತ್ತು ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ. ಅದಕ್ಕೆ ಫಸ್ಟು ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ರೆಡಿ ಮಾಡ್ಕೊಳ್ಳೋಣ ತಿಂಡಿಗೆಲ್ಲ ಅಂದ್ಕೊಂಡು ಬಿಸಿನೀರು ಕಾಯಿಸ್ಕೊಂಡು ಕುಡಿದೆ. ಇವತ್ತಿನ ತಿಂಡಿಗೆ bisibele bath ನ ಮಾಡ್ಕೋತಾ ಇದ್ದೀನಿ. ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಏನು ಅಂತಂದರೆ, ಲೈಫಲ್ಲಿ ಖುಷಿಯಾಗಿರಬೇಕು, ಒಂದು ನೆಮ್ಮದಿಯಾಗಿರಬೇಕು ಅಂದರೆ ನಾವು ಆದಷ್ಟು ನಮ್ಮ ಬಗ್ಗೆ ಜಾಸ್ತಿ ನಾವು ಯೋಚನೆ ಮಾಡಬೇಕು. ನಾವು ಯಾವಾಗ ನಮ್ಮ ಬಗ್ಗೆ ಬಿಟ್ಟು ಬೇರೆಯವ್ರ ಬಗ್ಗೆ ಆದಷ್ಟು ಯೋಚನೆ ಮಾಡಲಿಕ್ಕೆ ಹೋಗ್ತೀವಿ, ಆವಾಗ ಸುಮ್ಮನೆ ಅನ್ನೆಸೆಸರಿಯಾಗಿ ನಮ್ಮ ನೆಮ್ಮದಿನ ನಾವೇ ಹಾಳು ಮಾಡ್ಕೋತಿರ್ತೀವಿ. ನಮಗೆ ಒಂದು ಮೈಂಡ್ಗೆ ಒಂದು ನೆಗೆಟಿವ್ ಥಾಟ್ಸ್ನ ನಾವೇ ತಂದು ಇಟ್ಕೋತಾ ಇರ್ತೀವಿ. ನಮ್ಮ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಿದಷ್ಟು ನಾವು ನಾವೇನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು, ಈ ಥರ ಸುಮ್ಮನೆ ಕೂತ್ಕೋಬಾರ್ದು, ಸುಮ್ಮನೆ ಯಾಕೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಕು, ಅಟ್ಲೀಸ್ಟ್ ಏನಾದರೂ ಒಂದು ಕೆಲಸ ಮಾಡೋಣ, ಲೇಝಿ ಥರ ಇರಬಾರ್ದು, ಒಂದು ಸೋಂಬೇರಿಯಾಗಿ ಈ ರೀತಿ ಕೂತ್ಕೋಬಾರ್ದು ಅನ್ನೋ ರೀತಿ ನಾವು ಜಾಸ್ತಿ ಯೋಚನೆ ಮಾಡ್ತಿರ್ತೀವಿ ನಮ್ಮ ಬಗ್ಗೆ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ. ಇದನ್ನು ಬಿಟ್ಟು ನಾವು ಯಾವಾಗ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು, ಅವ್ರು ಆ ರೀತಿ ಇದ್ದಾರೆ, ಅವ್ರು ಈ ರೀತಿ ಇದ್ದಾರೆ ಅಂತ ಯಾವಾಗ ಜಾಸ್ತಿ ಬೇರೆಯವ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತೀವಿ, ನಾವು ಯಾವ ರೀತಿ ಇರಬೇಕು, ನಮ್ಮ ಲೈಫಲ್ಲಿ ನಾವು ಏನು ಮಾಡಬೇಕು ಅಂತ ನಾವು ಮರ್ತ್ಕೊಬಿಡ್ತೀವಿ. ಒಂಥರ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ, ಬರೀ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡಿಕೊಂಡು ಒಂಥರ ನೆಗೆಟಿವ್ ಆಗಿ ಬರೀ ಯಾವಾಗ ಕೂತ್ಕೊಂಡ್ರು ಅವ್ರು ಹಿಂಗೆ ಇವ್ರು ಹಂಗೆ ಅದ್ರ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡೋ ರೀತಿ ಆಗಿಬಿಟ್ಟಿರುತ್ತೆ. ಇದು ಕೂಡ ಫಸ್ಟ್ ಪಾಯಿಂಟು. ಅವ್ರ ಬಗ್ಗೆ ಇವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ನಮ್ಮ ನೆಮ್ಮದಿ ಯಾಕೆ ಹಾಳು ಮಾಡ್ಕೋಬೇಕು ಅಲ್ವಾ? ಇರೋದ್ರಲ್ಲೇ ನಮ್ಮ ಬಗ್ಗೆನೇ ನಾವು ಬೇರೆಯವ್ರ ಬಗ್ಗೆ ಯಾಕಪ್ಪ ಯೋಚನೆ ಮಾಡಬೇಕು, ನಾವು ಫಸ್ಟು ಯಾವ ರೀತಿ ಇರಬೇಕು ಅದನ್ನು ನೋಡ್ಕೊಳ್ಳೋಣ, ಬೇರೆಯವ್ರ ಬಗ್ಗೆ ನಮಗೇನು ಅಂತ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ನಾವು ನಿಜವಾಗ್ಲೂ ನಮ್ಮ ಲೈಫಲ್ಲಿ ಖುಷಿಯಾಗಿರ್ಬೋದು. ಒಂದು ನೆಮ್ಮದಿ ಅನ್ನೋದಿರುತ್ತೆ, ಇರತ್ತೆ ಇರೋದಷ್ಟು ಒಂದು ನೆಮ್ಮದಿ ಅನ್ನೋದು ಕೂಡ ನಮ್ಮ ಜೀವನದಲ್ಲಿ ಇರುತ್ತೆ. ಇದು ಫಸ್ಟ್ ಪಾಯಿಂಟು. ನೆಕ್ಸ್ಟ್ ಏನು ಅಂತ ಅಂದರೆ, ನಾವು ಯಾವಾಗಲೂ ಜಾಸ್ತಿ ಮುಗ್ದೋಗಿರೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಿ. ನಾವು ಯಾವಾಗ ಹಳೆ ನೆನಪುಗಳನ್ನ ಇಟ್ಕೊಂಡು ಒಂದು ಮೈಂಡಲ್ಲಿ ಅದನ್ನೇ ಒಂದು ಬ್ಯಾಗೇಜ್ ಥರ ಹಾಕ್ಕೊಂಡು ಒಂದು ಓವರ್ಲೋಡೆಡು ಯಾವಾಗಲೂ ಮೈಂಡಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಿರ್ತೀವಿ. ನಮಗೆ ಹೊಸ ವಿಷಯಗಳನ್ನ ಕಲಿಯೋದಕ್ಕೆ ಆಗೋದಿಲ್ಲ. ಅದೇ ಹಳೆ ನೆನಪುಗಳೇ ಒಂಥರ ಹಿಂಸೆ ಅನ್ನಿಸ್ತಿರುತ್ತೆ. ಒಂಥರ ನಮಗೆ ಹೊಸ ಹೊಸ್ದಾಗಿ ಏನು ಕಲಿಬೇಕು, ಏನಾದ್ರು ಮಾಡಬೇಕು ಅನ್ನೋ ಮೂಡು ಕೂಡ ಬರೋದಿಲ್ಲ. ನಾವು ಆದಷ್ಟು ಅನ್ನೆಸೆಸರಿಯಾಗಿ ಹಳೆ ವಿಷಯ ಅಯ್ಯೋ ಮುಗ್ದೋಗಿರೋದೇ ಬಿಡು, ನನ್ನ ಲೈಫಲ್ಲಿ ಅದು ಮುಗ್ದೋಗಿರೋದು, ಅದ್ರ ಬಗ್ಗೆ ಯಾಕೆ ನಾನು ಕೂತ್ಕೊಂಡು ಯೋಚನೆ ಮಾಡಬೇಕು, ಏನಾದರೂ ಹೊಸ್ದಾಗಿ ಕಲಿಯೋಣ ಅನ್ನೋ ರೀತಿ ನಾವು ಯೋಚನೆ ಮಾಡಬೇಕು. ಅಂದರೆ ನಾವು ಆದಷ್ಟು ಹಳೆ ನೆನಪುಗಳನ್ನ ಯೋಚನೆ ಮಾಡಲಿಕ್ಕೆ ಹೋಗಬಾರ್ದು. ಇವಾಗ ಅದು ತುಂಬ ದಿನ ಆಗಿದೆ ಮುಗ್ದೋಗಿ, ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಜವಾಗ್ಲೂ ಟೈಮ್ ವೇಸ್ಟ್ ಮಾಡ್ತಿದ್ದೀವಿ. ಅದು ಕೂಡ ನಾವು ಖುಷಿಯಾಗಿರಲಿಕ್ಕೆ ಬಿಡೋದಿಲ್ಲ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಇರೋದ್ರಲ್ಲೇ ಒಂದು ಖುಷಿಯಾಗಿರೋದು, ಇರೋ ಥರ ಇದ್ದರೆ ನಿಜವಾಗ್ಲೂ ಖುಷಿಯಾಗೇ ಇರ್ತೀವಿ. ಏನು ಯಾವ ರೀತಿ ಅನ್ನಿಸ್ತಿರುತ್ತೆ ಗೊತ್ತಾ, ಇರೋದನ್ನು ಬಿಟ್ಟು ಇಲ್ಲದೆ ಹೋದ್ರ ಕಡೆ ಜಾಸ್ತಿ ಹೋಗ್ತಿರ್ತೀವಿ ನಾವು. ಇರೋದ್ರಲ್ಲಿ ಇವಾಗ ನಮ್ಮ ಲೈಫಲ್ಲಿ ಏನಾದ್ರು ಇದೆ, ಇವಾಗ ಒಂದು ಫ್ಯಾಮಿಲಿ ಇದೆ, ನಮ್ಮ ಜೀವನದಲ್ಲಿ ಏನಾದ್ರು ಇದೆ ಅಂದರೆ ಅದರಲ್ಲೇ ಖುಷಿಯಾಗಿದ್ದರೆ ನಿಜವಾಗ್ಲೂ ಏನಾದರೂ ಒಂದು ಒಳ್ಳೆ ರೀತಿಯೇ ಆಗ್ತಿರುತ್ತೆ. ನಮಗೆ ಗೊತ್ತಿಲ್ದೇ ಒಂದು ಪಾಸಿಟಿವ್ ಆಗಿ ಆಗ್ತಿರುತ್ತೆ, ನಾವು ಖುಷಿಯಾಗಿರ್ತೀವಿ. ಅದನ್ನು ಬಿಟ್ಬಿಟ್ಟು ಅವ್ರು ತುಂಬ ಚೆನ್ನಾಗಿದ್ದಾರೆ, ನಾವು ಆ ರೀತಿ ಇಲ್ಲ ಅಂತ ನಾವು ಯಾವಾಗ ಇಲ್ಲದೆ ಹೋದ್ರ ಕಡೆ ಜಾಸ್ತಿ ಒಲವನ್ನು ಕೊಡ್ತೀವಿ. ನಮ್ಮ ಲೈಫಲ್ಲಿ ನಾವು ಖುಷಿಯಾಗಿರೋದಕ್ಕೆ ಆಗೋದಿಲ್ಲ. ನನಗೆ ನಾನು ಯಾವಾಗ ಯಾವ ಯಾವಾಗಲೂ ಮೋಟಿವೇಟ್ ಮಾಡ್ಕೊಳ್ಳೋದು ಏನು ಗೊತ್ತಾ, ನನ್ನ ಜೀವನದಲ್ಲಿ ಏನಾದರೂ ಆಗಬೇಕಂತ ಇದ್ದರೆ, ಆಗಿರೋದಿದ್ದರೆ ಅದು ಆಗೇ ಆಗುತ್ತೆ. ನಮ್ಮ ಲೈಫಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ, ಈಗ ಪಾರ್ಟ್ನರ್ ಆಗಿರ್ಬೋದು, ಏನಾದರೂ ಒಂದು ಇದಾಗುತ್ತೆ ಅಂದರೆ ನಿಜವಾಗ್ಲೂ ಅದು ಮೊದಲೇ ಹಣೆ ಬರ ಅಂತಾರಲ್ಲ, ಅದು ಆಗಿಬಿಟ್ಟಿರುತ್ತೆ. ಸುಮ್ಮನೆ ಈ ರೀತಿ ಆಯ್ತಲ್ಲ ಅಂತ ಏನೇನೋ ಯೋಚನೆ ಮಾಡಿಕೊಂಡು ಇರೋ ಲೈಫ್ನೂ ಒಂಥರ ಹಾಳು ಮಾಡಿಕೊಂಡು ಇರೋ ಖುಷಿನೂ ಆದರೂ ಹಾಳು ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಲೈಫಲ್ಲಿ ಖುಷಿಯಾಗಿರೋದಕ್ಕೆ ಆಗೋದಿಲ್ಲ. ಅದನ್ನು ಬಿಟ್ಟು ಆಗೋದೆಲ್ಲ ಒಳ್ಳೆಯದಕ್ಕೆ, ಇರೋದ್ರಲ್ಲೇ ಒಂದು ಖುಷಿಯಾಗಿರೋಣಪ್ಪ ಅಂತ ಅಂದರೆ ನಮಗೆ ಗೊತ್ತಿಲ್ಲದೇ ಒಂದೊಂದು ಹೊಸ ವಿಷಯಗಳು ನಡೀತಿರುತ್ತೆ, ಒಂದು ಪಾಸಿಟಿವು ಒಂಥರ ಚೆನ್ನಾಗೇ ಇರುತ್ತೆ ಲೈಫು. ಇದು ಕೂಡ ತರ್ಡ್ ಪಾಯಿಂಟು. ನೆಕ್ಸ್ಟ್ ಏನು ಅಂತ ಅಂದರೆ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡೋದು. ಇವಾಗ ಬೆಳಗ್ಗೆ ಎದ್ದೇಳ್ತಿದ್ದೀವ ಅಂತ ಅಂದರೆ ಇವಾಗ ಒಂದು ಮೂರ್ನಾಲ್ಕು ದಿನದಲ್ಲಿ ಏನೋ ಒಂದು ನೆಗೆಟಿವ್ ಆಗಿ ಆಗಿರುತ್ತೆ, ಒಂದು ಏನಾದರೂ ಮನೇಲಿ ಪ್ರಾಬ್ಲಮ್ ಆಗಿರುತ್ತೆ. ಅದನ್ನು ಬಿಟ್ಬಿಟ್ಟು ಆದಷ್ಟು ಒಂದು ಫ್ರೆಶ್ ಮೈಂಡಿಂದ ಇಲ್ಲ ಇವತ್ತೇನು ಆಗೋದೆಲ್ಲ ಒಳ್ಳೇದಕ್ಕಪ್ಪ, ಏನಾದರೂ ಇವತ್ತೆಲ್ಲ ಖುಷಿಯಾಗಿರೋ ಥರ ಮಾಡು ಅಂತ ಏನಾದರೂ ಒಂದು ಪಾಸಿಟಿವ್ ಮೈಂಡ್ ಸೆಟ್ನ ಇಟ್ಕೊಂಡು ಎದ್ದೇಳಿದ್ರೆ ನಿಜವಾಗ್ಲೂ ಅವತ್ತೆಲ್ಲ ಖುಷಿಯಾಗೇ ಇರ್ತೀವಿ, ಏನೋ ಒಂಥರ ನಮಗೂ ನೆಮ್ಮದಿ ಅನಿಸುತ್ತೆ. ಅದನ್ನು ಬಿಟ್ಬಿಟ್ಟು ಯಾವಾಗಲೂ ನಾವು ಅಯ್ಯೋ ಆಗಾಗ್ಬಿಡುತ್ತೆ ಈಗಾಗ್ಬಿಡುತ್ತೆ, ನಾನು ಖುಷಿಯಾಗೇ ಇಲ್ಲ, ನನ್ನ ಜೀವನದಲ್ಲಿ ಈಗಾಗೋಯ್ತಲ್ಲ ಅಂತ ನಾವು ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ರೆ ನಾನು ನಾವು ಲೈಫಲ್ಲಿ ಖುಷಿಯಾಗಿರೋದಕ್ಕೆ ಆಗೋದಿಲ್ಲ. ನಮ್ಮ ಮೈಂಡೆಲ್ಲ ಆಲ್ರೆಡಿ ಫಿಕ್ಸ್ ಮಾಡ್ಕೊಬಿಟ್ಟಿರ್ತೀವಿ ನಾವು ನೆಗೆಟಿವ್ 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 ಅಂತ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡಿಕೊಂಡು ನಮ್ಗೆ ಏನಾದರೂ ಒಂದು ನೆಗೆಟಿವ್ ಆಗಿ ಆಗ್ತಿರುತ್ತೆ ನಮಗೆ ಗೊತ್ತಿಲ್ದೇ. ಇದು ಕೂಡ ಒಂದು ಖುಷಿಯಾಗಿರೋದಕ್ಕೆ ಆಗೋದಿಲ್ಲ. ಆದಷ್ಟು ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಟ್ರೈ ಮಾಡಬೇಕು. ನಾವು ಹೆಣ್ಮಕ್ಳು ಆಲ್ಮೋಸ್ಟ್ ಮಾಡೋದೇನು ಗೊತ್ತಾ, ನಾನು ನಾನು ಈ ವಿಷಯದಲ್ಲಿ ಮೋಟಿವೇಟ್ ಮಾಡ್ಕೋತಾನೆ ಇರ್ತೀನಿ ನನಗೂ ಕೂಡ. ಫಸ್ಟು ನಾವು ಆ ರೀತಿ ಇದ್ದು ಅಂದರೆ ಮದುವೆಗಿಂತ ಮುಂಚೆ ಒಂಥರ ಲೈಫ್ ಇರ್ತಿತ್ತು, ಮದುವೆ ಆದಮೇಲೆ ಒಂದು ಕಷ್ಟ ಆಗಿರ್ಬೋದು, ಏನು ಎಲ್ಲ ರೀತಿ ಒಂದು ಪ್ರಾಬ್ಲಮ್ನ ಒಂದು ಫೇಸ್ ಮಾಡಬೇಕಾಗುತ್ತೆ. ಈ ರೀತಿ ಈಗಾಗೋಯ್ತಲ್ಲ ಅಂತ ಯೋಚನೆ ಮಾಡೋದಾಗಿರ್ಬೋದು, ಇದು ಕೂಡ ಒಂಥರ ಖುಷಿಯಾಗಿರೋದಕ್ಕೆ ಬಿಡೋದಿಲ್ಲ. ಅಯ್ಯೋ ಈ ರೀತಿ ಆಯ್ತಲ್ಲ ಅಂತ ಯೋಚನೆ ಮಾಡೋದನ್ನು ಬಿಟ್ಬಿಟ್ಟು ನಿಜವಾಗ್ಲೂ ನಾವೇನು ಕೆಲಸ ಮಾಡ್ತಿದ್ದೀವಿ ಅದನ್ನೇ ಕಷ್ಟ ಅಂತ ಅಂದ್ಕೊಬಿಟ್ಟಿದ್ದೀವಿ ನಾವು. ಇವಾಗ ಒಂದು ಬೆಳಗ್ಗೆ ಎದ್ದೇಳೋದಾಗಿರ್ಬೋದು, ಒಂದು ಏನೋ ಒಂದು ಕಷ್ಟ ಬಂತು ಅಂದರೆ ನಾವು ಅಯ್ಯೋ ಇದು ಇಷ್ಟೊಂದು ಕಷ್ಟ ಆಗೋಯ್ತಲ್ಲ ಲೈಫು, ಇಷ್ಟೊಂದು ಕಷ್ಟ ಆಗೋಯ್ತಲ್ಲ ಅಂತ ನಿಜವಾಗ್ಲೂ ಅಂದ್ಕೊಂಡ್ರೆ ನಮಗೆ ಕಷ್ಟನೇ ಆಗುತ್ತೆ. ಅದನ್ನು ಫೇಸ್ ಮಾಡ್ಬೋದು ಮಾಡೋದಕ್ಕೂ ನಮಗೆ ಒಂಥರ ಧೈರ್ಯ ಬರೋದಿಲ್ಲ. ಅದನ್ನು ಬಿಟ್ಬಿಟ್ಟು ನಿಜವಾಗ್ಲೂ ನಾವು ಮಾಡ್ತಿರೋದು ಯಾವ ಕಷ್ಟ ರೀ, ನಮಗಿಂತ ಎಷ್ಟೆಷ್ಟೋ ಜನ ಎಷ್ಟೊಂದೆಲ್ಲ ಕಷ್ಟಪಡ್ತಿರ್ತಾರೆ ಅಲ್ವಾ. ಇವಾಗ ಒಂದು ಫ್ಯಾಮಿಲಿನ ಬಿಟ್ಟು ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಹೊರ್ಗಡೆ ಕೆಲಸ ಮಾಡ್ತಿರ್ತಾರೆ. ನಮಗಿಂತ ತುಂಬ ಜನ ಒನ್ ಟೈಮ್ ಊಟಕ್ಕೂ ಕೂಡ ತುಂಬಾ ಕಷ್ಟಪಡ್ತಿರ್ತಾರೆ. ನಾವಾದರೂ ಮನೆ ಇದೆ, ಆರಾಮಾಗಿ ಒಂದು ಮೂರು ಟೈಮ್ ಊಟ ಮಾಡ್ತಿರ್ತೀವಿ, ಏನೋ ಮನೇಲೇ ಕೆಲಸ ಮಾಡ್ಕೊಂಡಿರ್ತೀವಿ. ಅದನ್ನು ಬಿಟ್ಬಿಟ್ಟು ನಾವು ಇವಾಗ ಒಂದು ಹೆಣ್ಮಕ್ಳೇ ಆಗಲಿ, ಒಂದು ಹೌಸ್ ವೈಫೇ ಒಂದೊಂದು ಸಲ ಯಾವ ರೀತಿ ಯೋಚನೆ ಮಾಡಿಬಿಡ್ತಾರೆ ಗೊತ್ತಾ, ಅಯ್ಯೋ ನನಗಂತೂ ಮನೆ ಕೆಲಸ ಮಾಡಿ ಮಾಡಿ ಸಾಕಾಗಿದೆ, ತುಂಬ ಕಷ್ಟ, ಒಂಥರ ಕಷ್ಟ ಕಷ್ಟ ಅಂದು ಅಂದು ನಮಗೆ ಅದೇ ಒಂಥರ ಫಿಕ್ಸ್ ಆಗಿಬಿಟ್ಟಿರುತ್ತೆ. ನಮಗೆ ಆ ಪ್ರಾಬ್ಲಮ್ನ ಫೇಸ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಒಂಥರ ಹಿಂಸೆ ಅನಿಸ್ತಿರುತ್ತೆ. ಅದನ್ನು ಬಿಟ್ಬಿಟ್ಟು ನಮಗಿಂತ ಎಷ್ಟು ಜನ ಎಷ್ಟು ಕಷ್ಟಪಡ್ತಿರ್ತಾರೆ ಅಲ್ವಾ, ನಾವೇನು ಕಷ್ಟಪಡ್ತಿರ್ತೀವಿ ಅಂತ ಒಂದು ಧೈರ್ಯವಾಗಿದ್ದಾಗ ನಮಗೆ ಇನ್ನಷ್ಟು ಎಷ್ಟೇ ಕಷ್ಟ ಬಂದರೂ ನಾವು ಹ್ಯಾಪಿಯಾಗಿ ಅದನ್ನು ಫೇಸ್ ಮಾಡ್ತಿರ್ತೀವಿ. ನನಗೆ ನಾನು ಯಾವಾಗಲೂ ಒಂದು ಮೋಟಿವೇಟ್ ಮಾಡ್ಕೊಳ್ಳೋದು ಏನು ಗೊತ್ತಾ, ನಮ್ಮ ಅಮ್ಮನೇ. ಆ ಏಜಲ್ಲಿ ಆಗಿನ ಕಾಲದಲ್ಲಿ ಎಷ್ಟು ಒಲ್ ಒಂದು ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತು, ಎಷ್ಟು ಜನಕ್ಕೆ ಅಡುಗೆ ಮಾಡ್ತಿದ್ರು, ಒಂಥರ ಹೊಲ್ದ ಹತ್ರ ಎಲ್ಲ ಕೆಲಸ ಮಾಡೋರು, ತುಂಬಾ ಕಷ್ಟ ಅನಿಸಿತ್ತು. ಅಂಥವರೇ ಅಷ್ಟೊಂದೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿಕೊಂಡು ಒಂದು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದಾರೆ ಅಂದರೆ ನಮಗೆ ಇರೋದ್ರಲ್ಲೇ ಈಗ ಒಂದು ತುಂಬ ಜನ ಅಯ್ಯೋ ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ನಂಗೆ ಕಷ್ಟ, ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ಆಗಲ್ಲ ಅಂತಿರ್ತಾರೆ. ಇವಾಗ ನಾವು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕೆಲಸ ಮಾಡಲಿಲ್ಲ ಅಂದರೆ ಆವತ್ತಿನ ದಿನ ಎಲ್ಲ ನಾವು ಖುಷಿಯಾಗಿರೋದಕ್ಕೆ ಆಗೋದಿಲ್ಲ. ಅಯ್ಯೋ ಒಂಥರ ಕೆಲಸ ಆಗಿರೋದಿಲ್ಲ ಅನ್ನೋ ಟೆನ್ಷನ್ನು, ಅಯ್ಯೋ ಅಂದರೆ ಮಕ್ಳಿಗೆ ತಿಂಡಿ ರೆಡಿ ಮಾಡಿಲ್ಲ ಅನ್ನೋ ಟೆನ್ಷನ್ನು, ಬರೀ ಟೆನ್ಷನಲ್ಲೇ ಕಳೆದ್ಬಿಡ್ತೀವಿ ಆವತ್ತಿನ ದಿನ. ಏನಾದರೂ ನಾವು ಖುಷಿಯಾಗಿರಬೇಕು ಅಂದರೆ ಏನಾದರೂ ಕಷ್ಟ ಪಡಲೇಬೇಕು, ಒಂದು ಕಷ್ಟ ಕಷ್ಟ ಅಂತ ಕುತ್ಕೋಬಾರ್ದು. ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನಮ್ಮ ಮನೆ ಮೇಲ್ಗಡೆ ಏರೋಪ್ಲೇನ್ ಹೋಗ್ತಿದೆ, ಅದ್ರ ಸೌಂಡ್ ಬರ್ತಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಒಂದು ಸಿಂಪಲ್ ಕೆಲಸನೇ ಕಷ್ಟ ಅಂತ ಅನ್ಕೊ ಹೋದರೆ ನೆಕ್ಸ್ಟು ಎಷ್ಟೆಷ್ಟು ಜನ ಎಷ್ಟು ಕಷ್ಟಪಡ್ತಿರ್ತಾರೆ ಅಲ್ವಾ ಅಂತ ಅಂದರೆ ನೈಟೆಲ್ಲ ಕೆಲಸ ಮಾಡೋದಾಗಿರ್ಬೋದು, ಒಂದು ಫ್ಯಾಮಿಲಿ ಎಲ್ಲನ ಬಿಟ್ಟು ಹೆಂಡ್ತಿ ಮಕ್ಳನ್ನ ಬಿಟ್ಟೆಲ್ಲ ಕೆಲಸ ಮಾಡೋದಾಗಿರ್ಬೋದು, ಎಷ್ಟೊಂದು ರಿಸ್ಕ್ ತೊಗೊಂಡು ಕೆಲಸ ಮಾ ಕೆಲಸ ಮಾಡ್ತಿರ್ತಾರೆ. ಅವರೆಲ್ಲ ಖುಷಿಯಾಗೇ ಇರ್ತಾರೆ. ಅದನ್ನು ಬಿಟ್ಬಿಟ್ಟು ನಾವು ಒಂದು ಸ್ವಲ್ಪ ಮನೆ ಕೆಲಸ ಮಾಡೋದಕ್ಕೆ ಅಯ್ಯೋ ಆಗಲ್ಲ ನನಗೆ, ಅದು ಮಾಡಬೇಕಾ ಇದು ಮಾಡಬೇಕಾ ಅಂತ ಯಾವಾಗಲೂ ಒಂಥರ ಮಾತಾಡೋ ಮಾತಾಡೋ ರೀತಿ ಆಗ್ತಿದ್ರೆ ನಮಗೆ ಅಯ್ಯೋ ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಅಂದರೆ ಹೊಸ ನಮಗೆ ಕಷ್ಟನ ಪ್ರ ಯಾವ ರೀತಿ ಫೇಸ್ ಮಾಡಬೇಕು ಅಂತಲೂ ಗೊತ್ತಾಗೋದಿಲ್ಲ. ಇದು ಕೂಡ ನಮಗೆ ಒಂದು ಲೈಫಲ್ಲಿ ಖುಷಿಯಾಗಿರೋದಕ್ಕೆ ಬಿಡೋದಿಲ್ಲ. ನಮ್ಮ ಮೈಂಡಲ್ಲಿ ನಾವೇ ಕಷ್ಟ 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 ಅಂದ್ಕೊಂಡು ಅದನ್ನೇ ನಾವು ಫಾಲೋ ಮಾಡೋ ರೀತಿ ಆಗಿಬಿಟ್ಟಿರುತ್ತೆ. ಒಂದು ಮೋಟಿವೇಟ್ ಆಗೋ ರೀತಿ ನಾವೇನು ಮಾಡ್ತಿದ್ದೀವಪ್ಪ, ನಮಗಿಂತ ಎಷ್ಟೊಂದು ಜನ ಎಷ್ಟು ಥರ ಕೆಲಸ ಮಾಡ್ತಿರ್ತಾರೆ, ನಾವು ಬರೀ ಮನೆ ಕೆಲಸ ಮಾಡೋದಕ್ಕೆ ಇಷ್ಟೊಂದು ಕಷ್ಟ ಅಂತಿದ್ದೀವಲ್ಲ ಅಂತ ಅಂದ್ಕೊಂಡು ಹೋದರೆ ಮನೆ ಕೆಲಸದ ಜೊತೆಗೆ ಏನಾದರೂ ಒಂದು ಕೆಲಸ ಮಾಡಿ ನಾವು ಅರ್ನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿರ್ತೀವಿ. ಅದನ್ನು ಬಿಟ್ಬಿಟ್ಟು ನಾವು ಆಗಲ್ಲ ಆಗಲ್ಲ ಅಂತ ಕೂತ್ಕೊಂಡ್ರೆ ನಿಜವಾಗ್ಲೂ ಏನೂ ಮಾಡೋದಕ್ಕಾಗೋದಿಲ್ಲ. ಇದು ಕೂಡ ಒಂದು ನಮ್ಮ ಲೈಫಲ್ಲಿ ಖುಷಿಯಾಗಿರೋದಕ್ಕೆ ಬಿಡೋದಿಲ್ಲ. ಇವತ್ತಿನ ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.